Bengaluru ಮಹಾನಗರದಲ್ಲಿ ಕಳೆದ 2 ವರ್ಷಗಳಲ್ಲಿ ರಾಜ್ಯ ಸರ್ಕಾರ ತನ್ನ ಸಾಧನೆಯನ್ನ ರಾಜ್ಯದ ಜನತೆಗೆ ತೋರಿಸಲಿಕ್ಕೆ ಬಳ್ಳಾರಿಯ ಹೊಸಪೇಟೆಯಲ್ಲಿ ಸಾಧನಾ ಸಮಾವೇಶನ ಹಮ್ಮಿಕೊಂಡಿದೆ. ಆದರೆ ನಿನ್ನೆ ಒಂದೇ ದಿನಕ್ಕೆ ರಾಜ್ಯ ಸರ್ಕಾರದ ಸಾಧನೆ ಏನಾಗಿದೆ ಅನ್ನತಕ್ಕಂಥದ್ದು Bengaluru ಮಹಾನಗರದಲ್ಲಿ ಒಂದು ಮಳೆಗೆ, ಕೇವಲ ಒಂದೇ ಒಂದು ಮಳೆಗೆ ಈ ಸರ್ಕಾರದ ಸಾಧನೆಯ ಚಿತ್ರದ ಟ್ರೈಲರ್ ನಿನ್ನೆ ರಿಲೀಸ್ ಆಗಿದೆ. ಇನ್ನು ಬಾಕಿ ಇದೆ, ಚಿತ್ರ ಬಾಕಿ ಇದೆ. ಕೇವಲ ಒಂದೇ ಒಂದು ಮಳೆಗೆ ಹವಾಮಾನ ಇಲಾಖೆ ಒಂದು ವಾರದ ಮುಂಚೆ ಮುನ್ಸೂಚನೆ ಕೊಟ್ಟಿದ್ರೂ ಸಹ ಈ ರೀತಿ Bengaluru ಮಹಾನಗರದಲ್ಲಿ ಅವಾಂತರ ಆಗಿರೋದಕ್ಕೆ ನೇರ ಹೊಣೆ ಡಿಕೆ ಶಿವಕುಮಾರ್ ಅವರೇ ಇದಕ್ಕೆ ಕಾರಣ. ಕಳೆದ 2 ವರ್ಷಗಳಲ್ಲಿ Bengaluru ಮಹಾನಗರನ ಬ್ರ್ಯಾಂಡ್ Bengaluru ಅಂತ ಹೇಳ್ಕೊಂಡು ಬಂದರು. ಕಳೆದ ಅಧಿವೇಶನದಲ್ಲಿ ಗ್ರೇಟರ್ Bengaluru ಬಿಲ್ ಅನ್ನ ಪಾಸ್ ಮಾಡಿಕೊಂಡ್ರು. ಈಗ ಬ್ರ್ಯಾಂಡ್ Bengaluru ಹೋಗಿ ಗ್ರೇಟರ್ Bengaluru ಆಗಿದೆ. ಈಗ ಗ್ರೇಟರ್ Bengaluru ಹೋಗಿ ಮುಳುಗಡೆ Bengaluru ಆಗಿದೆ. ಇದು ರಾಜ್ಯ ಸರ್ಕಾರದ ಸಾಧನೆ. ಒಂದೇ ಒಂದು ಅಭಿವೃದ್ಧಿ ಯೋಜನೆಗಳನ್ನ, ಒಂದೇ ಒಂದು ಅಭಿವೃದ್ಧಿ ಕಾಮಗಾರಿಗಳನ್ನ ರಾಜ್ಯ ಸರ್ಕಾರದ ವತಿಯಿಂದ ಡಿಕೆ ಶಿವಕುಮಾರ್ ಇದುವರೆಗೂ Bengaluru ಮಹಾನಗರದಲ್ಲಿ ಒಂದೇ ಒಂದು ಕಾಮಗಾರಿಗೆ ಚಾಲನೆಯನ್ನು ಕೊಟ್ಟಿಲ್ಲ. ಲಕ್ಷಾಂತರ ಕೋಟಿ ಹಣವನ್ನ Bengaluru ಮಹಾನಗರದ ವತಿಯಿಂದ ಸಂಗ್ರಹ ಆಗ್ತದೆ. ಅದು ಕಮರ್ಷಿಯಲ್ ಟ್ಯಾಕ್ಸ್ ಆಗ್ಬೋದು, ಸಾಫ್ಟ್ವೇರ್ ಎಕ್ಸ್ಪೋರ್ಟ್ ಬಗ್ಗೆ ಮಾಡಿದಂಥ ಸಂದರ್ಭದಲ್ಲಿ ಬರ್ತಕ್ಕಂಥ ಆದಾಯಗಳಾಗ್ಬೋದು. ಈ ರೀತಿ ಲಕ್ಷಾಂತರ ಕೋಟಿ ಆದಾಯ ರಾಜ್ಯ ಸರ್ಕಾರಕ್ಕೆ Bengaluru ಮಹಾನಗರ ಕೊಡ್ತಿದ್ರು ಸಹ ಇದುವರೆಗೂ ಒಂದೇ ಒಂದು ಸಾಧನೆ Bengaluru ಇನಲ್ಲಿ ಇವರು ಮಾಡಿಲ್ಲ. ಈಗ ಇವರು ಲಕ್ಷಾಂತರ ಜನಕ್ಕೆ ನಾವು ಹಕ್ಕುಪತ್ರವನ್ನ ಕೊಡ್ತೀವಿ, 1,01,111 ಜನಕ್ಕೆ ಹಕ್ಕುಪತ್ರವನ್ನು ಕೊಡ್ತೀವಿ ಅಂತ ಹೇಳಿ ಪತ್ರಿಕೆಗಳಲ್ಲಿ ಕಳೆದ ಒಂದು ವಾರದಿಂದ ಅಡ್ವರ್ಟೈಸ್ಮೆಂಟ್ಗಳನ್ನು ಕೊಡ್ತಾ ಇದ್ದಾರೆ. ಆದರೆ ಸಾಧನೆಗಳನ್ನು ಮಾಡದೆ ಪತ್ರಿಕೆಗಳಲ್ಲಿ ಜನಗಳಿಗೆ ಕೇವಲ ಸುಳ್ಳು ಆಶ್ವಾಸನೆಗಳನ್ನು ಕೊಟ್ಕೊಂಡು Bengaluru ಇನ ಒಂದು ರೀತಿ ಮುಳುಗಡೆ ಮಾಡಲಿಕ್ಕೆ ಕೊಟ್ಟಿರ್ತಕ್ಕಂಥ ಡಿಕೆ ಶಿವಕುಮಾರ್ ಅವರು ಯಾವುದೇ ರೀತಿಯ ಅಭಿವೃದ್ಧಿ ಕಡೆ Bengaluru ಲ್ಲಿ ಗಮನವನ್ನು ಕೊಟ್ಟಿಲ್ಲ.